ನಮಸ್ಕಾರ ಸ್ನೇಹಿತರೆ, ಚೇತನಾಸ್ ವೆಜ್ ಕಿಚನ್ಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ಎರಡು ಬಗೆಯ ಪಾಸ್ತಾವನ್ನು ನೋಡೋಣ, tagliatelle ಮತ್ತು ಸ್ಪಘೆಟ್ಟಿ. ಈ tagliatelle ಹೇಗೆ ಮಾಡೋದೆಂದು ನೋಡೋಣ. tagliatelle ಅಂತ ಹೇಳೋದು ರಿಬ್ಬನ್ ಶೇಪಿನ ಪಾಸ್ತಾ. ನಾನಿಲ್ಲಿ ದೊಡ್ಡ ಬಾಣಲೆಯಲ್ಲಿ ನೀರನ್ನು ಕುದಿಯಲಿಟ್ಟಿದ್ದೇನೆ. ಇವಾಗಲೇ ಉಪ್ಪನ್ನು ಸೇರಿಸಿ. ಹೀಗೆ ಮಾಡೋದ್ರಿಂದ ಪಾಸ್ತಾ ಉಪ್ಪು ಹೀರಿಕೊಂಡು ಒಳ್ಳೆ ರುಚಿ ಬರ್ತದೆ. ಇದಕ್ಕೆ ಒಂದು ಚಮಚ ಆಲಿವ್ ಆಯಿಲ್ ಸೇರಿಸೋದ್ರಿಂದ ಪಾಸ್ತಾ ಚೆನ್ನಾಗಿ ಬಿಡಿ ಬಿಡಿಯಾಗಿ ಬರ್ತದೆ. ನೀರು ಕುದಿ ಬಂದ ಮೇಲೆ ಟೆಗ್ಲಿಯಾಟೆಲೆಯನ್ನು ಹಾಕಿ, ನಿಮಗೆ ಎಷ್ಟು ಬೇಕೋ ಅಷ್ಟು ಪಾಸ್ತಾವನ್ನು ಹಾಕಿ ನಿಧಾನಕ್ಕೆ ಇದನ್ನು ಮಿಕ್ಸ್ ಮಾಡಬೇಕು. ಫ್ಲೇಮು ಮೀಡಿಯಮಲ್ಲಿರಲಿ. ಇದನ್ನು ತುಂಬ ಬೇಯಿಸಲಿಕ್ಕೆ ಹೋಗಬೇಡಿ. ಅದು ಹೀಗೆ ಚೂರಿಯಿಂದ ಕಟ್ ಮಾಡುವಾಗ ಕಟ್ಟಾದರೆ ಸಾಕು. ಅಷ್ಟಕ್ಕೆ ಗ್ಯಾಸನ್ನು ಆಫ್ ಮಾಡಿಬಿಡಿ. ಆಮೇಲೆ ಒಂದು ಸ್ಟೈನರ್ನ ಸಹಾಯದಿಂದ ಪಾಸ್ತಾವನ್ನು ಸೋಸಿಬಿಡಿ. ಪಾಸ್ತಾ ಬೇಯಿಸಿದ ನೀರನ್ನು ಸ್ವಲ್ಪ ಇಟ್ಕೊಳ್ಳಿ, ಅದು ಡ್ರೈ ಅಂತ ಅನಿಸಿದರೆ ಕೊನೆಗೆ ಸೇರಿಸಲಿಕ್ಕೆ. ಇವಾಗ ಒಂದು ಬಾಣಲೆಗೆ 4-5 ಚಮಚದಷ್ಟು ಆಲಿವ್ ಆಯಿಲ್ ಹಾಕಿ ಅದೊಂದು ಸ್ವಲ್ಪ ಬೆಚ್ಚಗಾದರೆ ಸಾಕು, ತುಂಬ ಬಿಸಿಯಾಗೋದು ಬೇಡ. ಆಮೇಲೆ ಅದಕ್ಕೆ ಜಜ್ಜಿದ ಬೆಳ್ಳುಳ್ಳಿಯನ್ನು ಹಾಕಿ. ನಾನು 7-8 ಎಸಳು ಬೆಳ್ಳುಳ್ಳಿಯನ್ನು ತಗೊಂಡಿದ್ದೇನೆ. ಎಣ್ಣೆಯಲ್ಲಿ ಹಾಗೆ ಸ್ವಲ್ಪ ಮಿಕ್ಸ್ ಮಾಡಿ, ಅದು ತುಂಬ ರೋಸ್ಟ್ ಆಗೋದು ಬೇಡ. ಬೆಳ್ಳುಳ್ಳಿ ಎಣ್ಣೆಯಲ್ಲಿ ಬೆಂದರೆ ಸಾಕು. ಸಣ್ಣಗೆ ಹೆಚ್ಚಿದ ಈರುಳ್ಳಿಯನ್ನು ಹಾಕಿ ಸ್ವಲ್ಪ ಮಿಕ್ಸ್ ಮಾಡಿ. ಈರುಳ್ಳಿಯದು ಬಣ್ಣ ಚೇಂಜ್ ಆದರೆ ಸಾಕು. ಆಮೇಲೆ ಸಣ್ಣಗೆ ಹೆಚ್ಚಿದ ಟೊಮೆಟೊವನ್ನು ಹಾಕಿ. ಈ ರೆಸಿಪಿಗೆ ನಾನು ಮೀಡಿಯಮ್ ಸೈಜಿನ ಒಂದು ಈರುಳ್ಳಿ ಹಾಗೂ ಮೀಡಿಯಮ್ ಸೈಜಿನ ಒಂದು ಟೊಮೆಟೊವನ್ನು ಉಪಯೋಗಿಸಿದ್ದೇನೆ. ಟೊಮೆಟೊ ಹಾಕಿದ ಮೇಲೆ ಇದನ್ನು ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿ. ಆಮೇಲೆ ಇದಕ್ಕೆ ಅರ್ಧ ಚಮಚದಷ್ಟು ಉಪ್ಪನ್ನು ಹಾಕಿ ಕಲಸಿ. ಟೊಮೆಟೊ ಚೆನ್ನಾಗಿ ಬೆಂದು ಎಣ್ಣೆಯನ್ನು ಬಿಡಬೇಕು, ಅಷ್ಟರವರೆಗೆ ನೀವು ಮಿಕ್ಸ್ ಮಾಡ್ತಾಯಿರಿ. ಇವಾಗ ನಾವು ಅದಕ್ಕೆ ಟೊಮೆಟೊ ಸಾಸನ್ನು ಹಾಕೋಣ. ನಾನಿಲ್ಲಿ 3 ಚಮಚದಷ್ಟು ಟೊಮೆಟೊ ಸಾಸ್ ಹಾಕಿದ್ದೇನೆ. ಆಮೇಲೆ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ನಿಮಗೆ ಇದು ಡ್ರೈ ಅಂತ ಅನಿಸಿದಲ್ಲಿ ನೀವು ಅದಕ್ಕೆ ಪಾಸ್ತಾ ಬೇಯಿಸಿದ ನೀರನ್ನು ಸ್ವಲ್ಪ ಹಾಕ್ಕೊಳ್ಬೋದು. ಇವಾಗ ಇದಕ್ಕೆ ಬೇಯಿಸಿದ ಪಾಸ್ತಾವನ್ನು ಹಾಕಿಕೊಳ್ಳುವ. ಆಮೇಲೆ ಇದನ್ನು ಫೋರ್ಕ್ನ ಸಹಾಯದಿಂದ ಮಿಕ್ಸ್ ಮಾಡಿ. ಪಾಸ್ತಾ ಮಿಕ್ಸ್ ಮಾಡುವ ಸೌಟು ಮಾರ್ಕೆಟಲ್ಲಿ ಸಿಗ್ತದೆ, ಅದಿದ್ದರೆ ನೀವು ಅದನ್ನೇ ಯೂಸ್ ಮಾಡಿ. ಆಮೇಲೆ 4-5 ನಿಮಿಷಗಳ ಕಾಲ ಇದನ್ನು ಬೇಯಲು ಬಿಡಿ. ಬೆಂದ ಮೇಲೆ ಇದಕ್ಕೆ ಮೇಲಿನಿಂದ ಓರಿಗೆನ ಪುಡಿಯನ್ನು ಹಾಕಿ. ಓರಿಗೆನ ಹಾಕೋದ್ರಿಂದ ಇದರ ರುಚಿ ಇನ್ನೂ ಚೆನ್ನಾಗಿರ್ತದೆ. ಹಾಗೆಯೇ ಸ್ವಲ್ಪ ಮಿಕ್ಸ್ ಮಾಡಿಬಿಡಿ. ಮಕ್ಕಳಿಗೆ ಇದನ್ನು ಸಾಸ್ ಹಾಗೂ ಒಂದು ಚೀಸ್ ಪೀಸ್ನೊಟ್ಟಿಗೆ ಸರ್ವ್ ಮಾಡಿ, ತುಂಬ ಆರೋಗ್ಯಕರವಾಗಿರ್ತದೆ. ಇದು ನಮಗೂ ಇಷ್ಟವಾಗ್ತದೆ. ಇವಾಗ ನಮ್ಮ ಎರಡನೇ ರೆಸಿಪಿ ಸ್ಪಘೆಟ್ಟಿ ಹೇಗೆ ಮಾಡೋದೆಂದು ನೋಡೋಣ. ಸ್ಪಘೆಟ್ಟಿ ಎನ್ನುವುದು ಸಣ್ಣಗಿನ ಸ್ಟಿಕ್ ಥರದ ಪಾಸ್ತಾ. ಮೊದಲು ನೀರು ಬಿಸಿಗಿಡಿ, ಅದಕ್ಕೆ ಸ್ವಲ್ಪ ಉಪ್ಪನ್ನು ಸೇರಿಸಿ ಮಿಕ್ಸ್ ಮಾಡಿ. ನೀರು ಕುದಿ ಬಂದ ಮೇಲೆ ಅದಕ್ಕೆ ಸ್ಪೆಗೆಟಿಯನ್ನು ಸೇರಿಸಿ, ಸ್ಪೆಗೆಟಿಯನ್ನು ಸುತ್ತಲೂ ಹರಡಿ ಬೇಯಲು ಬಿಡಿ. ಅದು ಕೆಳಗಡೆಯಿಂದ ಬೇಯಲಿಕ್ಕೆ ಸ್ಟಾರ್ಟ್ ಆಗ್ತದೆ. ಆಮೇಲೆ ನೀವು ಅದನ್ನು ಮೇಲ್ಗಡೆಯಿಂದ ಒತ್ತಿ ಬಿಡಿ, ಅದು ನೀರಲ್ಲಿ ಕಂಪ್ಲೀಟಾಗಿ ಮುಳುಗ್ತದೆ ಹಾಗೂ ಸ್ಪಘೆಟ್ಟಿ ಸಂಪೂರ್ಣವಾಗಿ ಬೇಯುತ್ತದೆ. ಇದು ಬೇಯಲಿಕ್ಕೆ ಸಾಧಾರಣವಾಗಿ 10ರಿಂದ 12 ನಿಮಿಷಗಳ ಕಾಲ ಬೇಕಾಗ್ತದೆ. ನಾವಿದನ್ನು ಮಧ್ಯಮ ಉರಿಯಲ್ಲಿ ಇಡಬೇಕು.
ಇದು ತುಂಬ ಬೆಂದು ಕದಡಿ ಹೋಗುವುದು ಬೇಡ, ಜಸ್ಟ್ ಕಟ್ ಆದರೆ ಸಾಕು. ಆವಾಗ ನಾವು ಗ್ಯಾಸನ್ನು ಆಫ್ ಮಾಡಬೇಕು. ಆಮೇಲೆ ಒಂದು ಯಾವುದಾದ್ರೂ ತೂತಿರುವ ಪಾತ್ರೆಗೆ ಹಾಕಿ ನೀರು ಮತ್ತು ಸ್ಪೆಗೆಟಿಯನ್ನು ಸಪ್ರೇಟ್ ಮಾಡಿ. ಸ್ಪೆಗೆಟಿಯನ್ನು ಸ್ವಲ್ಪ ತಣ್ಣಗಾಗಲಿಕ್ಕೆ ಬಿಡಿ. ಸ್ವಲ್ಪ ನೀರನ್ನು ಬೇಕಾದರೆ ನೀವು ತೆಗೆದಿಡಿ. ಆಮೇಲೆ ಏನಾದರೂ ಡ್ರೈ ಅಂತ ಅನಿಸಿದರೆ ಅದನ್ನು ಹಾಕಿ ಮಿಕ್ಸ್ ಮಾಡಲಿಕ್ಕೆ. ಇವಾಗ ಒಂದು ಬಾಣಲೆಗೆ 4-5 ಚಮಚದಷ್ಟು ಆಲಿವ್ ಆಯಿಲ್ ಹಾಕಿ ಸ್ವಲ್ಪ ಬೆಚ್ಚಗಾಗಲಿಕ್ಕೆ ಬಿಡಿ. ಇದರಲ್ಲಿ ಆಲಿವ್ ಆಯಿಲ್ ತುಂಬ ಮುಖ್ಯವಾಗಿರುತ್ತದೆ, ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕಬೇಕಾಗ್ತದೆ. ಅದರಿಂದ ರುಚಿ ತುಂಬ ಚೆನ್ನಾಗಿ ಬರ್ತದೆ. ಆಮೇಲೆ ಈ ರೆಸಿಪಿ ತುಂಬ ಸಿಂಪಲ್, ನಾವು ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಏನೂ ಬಳಸುವುದಿಲ್ಲ. ಆಲಿವ್ ಆಯಿಲ್ ಸ್ವಲ್ಪ ಬೆಚ್ಚಗಾದ ಮೇಲೆ ಅದಕ್ಕೆ ಜಜ್ಜಿರುವ ಅಥವಾ ಕಟ್ ಮಾಡಿರುವ ಬೆಳ್ಳುಳ್ಳಿಯನ್ನು ಹಾಕಿ. ನಾನು 7-8 ಬೆಳ್ಳುಳ್ಳಿಯನ್ನು ಇಲ್ಲಿ ಹಾಕಿದ್ದೇನೆ. ಬೆಳ್ಳುಳ್ಳಿಯನ್ನು ತುಂಬ ರೋಸ್ಟ್ ಮಾಡೋದು ಬೇಡ. ನಾನಿಲ್ಲಿ 2 ಕ್ಯಾರೆಟನ್ನು ಉದ್ದಕ್ಕೆ ಕಟ್ ಮಾಡಿದ್ದೇನೆ, ಅದನ್ನು ಹಾಕ್ತಾ ಇದ್ದೇನೆ. ಇವಾಗ ಇದನ್ನು ಮಿಕ್ಸ್ ಮಾಡ್ತಾ ಇದ್ದೇನೆ. ಆಮೇಲೆ ಒಂದು ಸ್ವಲ್ಪ ಅರ್ಧ ಚಮಚದಷ್ಟು ಉಪ್ಪು ಹಾಕಿದ್ದೇನೆ. ನಂತರ ಸ್ವಲ್ಪ ಹೊತ್ತು ಮಿಕ್ಸ್ ಮಾಡಿದರೆ ಆಯಿತು. ಈ ತಿಂಡಿಯನ್ನು ನಾನು ಮಕ್ಕಳಿಗೆ ಮಾಡಿದ್ದು, ಹಾಗಾಗಿ ಇದಕ್ಕೆ ಗ್ರೀನ್ ಚಿಲ್ಲಿನ ಹಾಕಲಿಲ್ಲ. ನೀವೇನಾದರೂ ಈ ರೆಸಿಪಿಯನ್ನು ನಿಮಗೋಸ್ಕರ ಮಾಡೋದಾದರೆ 2-3 ಹಸಿಮೆಣಸಿನಕಾಯಿಯನ್ನು ಸಣ್ಣಗೆ ಹೆಚ್ಚಿಕೊಳ್ಳಿ. ಆಮೇಲೆ ಬೆಳ್ಳುಳ್ಳಿ ಜೊತೆ ಇದನ್ನು ಹಾಕಿ ಬಾಡಿಸ್ಕೊಳ್ಳಿ, ತುಂಬ ಚೆನ್ನಾಗಿ ಬರ್ತದೆ ಟೇಸ್ಟು. ಕ್ಯಾರೆಟನ್ನು ತುಂಬ ಮೆದು ಮಾಡಲಿಕ್ಕೆ ಹೋಗಬೇಡಿ, ಅದು ಸ್ವಲ್ಪ ಕ್ರಂಚಿಯಾಗಿದ್ದರೆ ಚೆನ್ನಾಗಿರ್ತದೆ ತಿನ್ನುವಾಗ. ನಿಮ್ಮಲ್ಲಿ ಕಾರ್ನ್ ಏನಾದರೂ ಇದ್ದರೆ ಅದನ್ನು ಹಾಕಿಕೊಳ್ಳಿ, ಚೆನ್ನಾಗಿರ್ತದೆ. ಇವಾಗ ನಾವು ಬೇಯಿಸಿಟ್ಟಿರುವ ಸ್ಪೆಗೆಟಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡುವಾಗ ನಿಧಾನಕ್ಕೆ ಮಿಕ್ಸ್ ಮಾಡಿ, ಅದು ಸ್ಪೆಗೆಟಿಯ ನೂಡಲ್ಸ್ ಕಟ್ಟಾಗೋದು ಬೇಡ. ಫೋರ್ಕ್ ಇದ್ದರೆ ಒಳ್ಳೆಯದಾಗ್ತದೆ ಮಿಕ್ಸ್ ಮಾಡಲಿಕ್ಕೆ. ಮಿಕ್ಸ್ ಮಾಡ್ತಾ ಮಾಡ್ತಾ 2-3 ನಿಮಿಷಗಳ ಕಾಲ ಇದನ್ನು ಬೇಯಲಿಕ್ಕೆ ಬಿಡಿ. ಕೊನೆಗೆ ಸ್ವಲ್ಪ ಪೆಪ್ಪರ್ ಪೌಡರ್ ಹಾಗೆ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ. ಇವಾಗ ರುಚಿಯಾದ ಸಿಂಪಲಾದ ಸ್ಪೆಗೆಟಿ ರೆಡಿಯಾಗಿದೆ. ಇಲ್ಲಿ ಫಾಲೋ ಮಾಡಬೇಕಾದಂಥ ಕೆಲವು ಟಿಪ್ಸ್ಗಳೇನೆಂದರೆ, ಆಲಿವ್ ಆಯಿಲನ್ನು ತುಂಬ ಬಿಸಿ ಮಾಡಬಾರ್ದು, ಬೆಳ್ಳುಳ್ಳಿ ತುಂಬ ರೋಸ್ಟ್ ಆಗಬಾರ್ದು. ಸ್ಪೆಗೆಟಿ ಮತ್ತು ಪಾಸ್ತಾವನ್ನು ಬೇಯಿಸುವಾಗ ಆ ನೀರಿಗೆ ಉಪ್ಪನ್ನು ಮುಂಚೆಯೇ ಸೇರಿಸಿರಬೇಕು. ಆಲಿವ್ ಆಯಿಲನ್ನು ಕೂಡ ಹಾಕಬಹುದು. ನೀರು ಕುದಿ ಬಂದ ಮೇಲೆ ಸ್ಪೆಗೆಟಿಯನ್ನು ಹಾಕಿ. ಈ ತಿಂಡಿಯನ್ನು ನೀವು ಸಂಜೆ ಶಾಲೆಯಿಂದ ಬಂದಾಗ ಮಕ್ಕಳಿಗೆ ಕೊಡ್ಬೋದು. ಈ ಎರಡು ರೆಸಿಪಿಗಳು ಮಾಡಲಿಕ್ಕೆ ತುಂಬ ಸುಲಭ. ನಿಮಗೂ ಈ ವಿಡಿಯೋ ಇಷ್ಟವಾಗಿದೆ ಅಂದ್ಕೊಳ್ತೇನೆ. ಇಷ್ಟವಾದಲ್ಲಿ ಲೈಕ್, ಕಮೆಂಟ್ ಮಾಡಿ ಮತ್ತು ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡಿ. ದಯವಿಟ್ಟು ನನ್ನ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರೆಯಬೇಡಿ. ನಿಮ್ಮ ಸಪೋರ್ಟನ್ನು ಹೀಗೆ ಮುಂದುವರಿಸಿ. ಮುಂದಿನ ಸಂಚಿಕೆಯಲ್ಲಿ ಸಿಗೋಣ ಇನ್ನೊಂದು ಹೊಸ ರೆಸಿಪಿಯೊಂದಿಗೆ. Thank you for watching.